ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. Yes, ಈ ವಿಷಯ ಬಗ್ಗೆ ಮಾತಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನಾನು ಅನ್ಕೋತಾ ಇದ್ದೆ ನಿನ್ನೆ ಸಂಜೆಯಿಂದ, ಅದು ಹೇಗೆ ಮಾತಾಡೋದು, ಆ ಥರ ಏನು ಅನ್ಕೋಬಿಡ್ತಾರೋ, ವ್ಯೂಸ್ಗೋಸ್ಕರ ಅನ್ಕೋಬಿಡ್ತಾರೋ ಅಂತ ಇದ್ದೆ. ಬಟ್ ಇಲ್ಲ, ಇವತ್ತು ನಂಗೆ ಮಾತಾಡಲೇಬೇಕು ಅನಿಸಿದೆ. Because ಎಷ್ಟೋ ಜನ ಪೇಮೆಂಟ್ ತಗೋತಾ ಇರೋರು ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಏನು ಮಾಡಿದ್ರು ಮಾತಾಡೋರು ಇರ್ತಾರೆ. ಸೊ ನೀವು ತಮ್ಲೈನಲ್ಲಿ ನೋಡಿದ್ದೀರ, ಈಗ ರಿಪ್ ಸುಮಾ ಆಂಟಿ ಅಂತ ಎಲ್ಲರೂ ಹಾಕ್ತಿದ್ದಾರೆ. ನಿಜ, ಅವರು ನಮಗೆ ಎಷ್ಟು ಅಟ್ಯಾಚ್ಮೆಂಟ್ ಅಂದರೆ, ಅವರು ಸ್ವಾತಿ ನನ್ನ ಯೂಟ್ಯೂಬಿಗೆ ಬರೋಕ್ಕೆ ಇನ್ಸ್ಪಿರೇಷನ್ನೇ ಸ್ವಾತಿ ಗೌಡ ಅವರು. 4-5 ವರ್ಷಗಳಿಂದ ಅವ್ರನ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ಅವ್ರು ನಮ್ಮ ಮನೆ ನಿಯರೇ ಅಕ್ಕಪಕ್ಕನೇ ಇದ್ದಾರೆ ಈಗಲೂ ಸರೌಂಡಿಂಗಲ್ಲೇ. ನಾನು ಲಕ್ಕಿಗೆ ಊಟ ತಿನ್ನಿಸ್ತಾ ಆಚೆ ಆ ಬಿಲ್ಡಿಂಗಲ್ಲಿ ನಿಂತ್ಕೊಂಡಿದ್ರೆ ಸುಮಾ ಆಂಟಿ ಇರ್ಬೋದು, ಅಂಕಲ್ ಇರ್ಬೋದು, ಗಾಡೀಲಿ ಹೋಗೋದು, ಸುಹಾಸ್ನ ನೋಡೋದಿರ್ಬೋದು, ಇವ್ರನ್ನೆಲ್ಲ ನಾನು ನೋಡ್ತಾನೆ ಇದ್ದೆ. ಹಾಗಾಗಿ ಈಗ ಹಿಂಗೆ ಅನ್ಸೋಕ್ಕೆ ಶುರು ಆಗ್ಬಿಟ್ಟಿದೆ ಅಂದರೆ ನಮ್ಮ ಫ್ಯಾಮಿಲಿಲೇ ಏನೋ ಆಗಿದೆ ಅನ್ನೋಕ್ಕೆ ಶುರು ಆಗ್ಬಿಟ್ಟಿದೆ. ನಮ್ಮ ಫ್ಯಾಮಿಲಿಲೇ ಏನೋ ಆಗಿದೆ ಅಂತೇಳಿ ಫೀಲ್ ಆಗಕ್ಕೆ ಶುರು ಆಗ್ಬಿಟ್ಟಿದೆ. ಎಲ್ಲರಿಗೂ ಗೊತ್ತು ಎಂಥ ಕ್ಯಾನ್ಸರ್ ಅವ್ರಿಗೆ. ಅವ್ರನ್ನ ಫಾಲೋ ಮಾಡ್ತಾಯಿದ್ರೆ ಇತ್ತೀಚೆಗೆ ಸ್ವಾತಿ ಗೌಡ ಅವ್ರನ್ನ, ಅವ್ರದ್ದು ಯೂಟ್ಯೂಬ್ ದೊಡ್ಡ ಯೂಟ್ಯೂಬ್ ಚಾನಲ್ ಇದೆ. ಅವರಿಂದ ಅವ್ರ ಅಪ್ಪ ಅಮ್ಮನಿಗೆ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಟ್ರು. ಅವ್ರದ್ದು ತರಕಾರಿ ಶಾಪ್ ಇತ್ತು, ಸುಮಾ ಆಂಟಿ ಅಂಕಲ್ ಅವ್ರದ್ದು. ಅಲ್ಲಿಂದ ತರಕಾರಿ ಶಾಪ್ನ ಕ್ಲೋಸ್ ಮಾಡಿಸಿ ಅವ್ರಿಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಟ್ರು, ಸುಮಾ ಗೌಡ್ರು ಮನೆ ಅಂತ. ತಮ್ಮನಿಗೆ ವೀರ್ ಇವೆಂಟ್ಸ್ ಅಂತ ಮಾಡಿಕೊಟ್ರು. ವೀರ್ ಅಂದರೆ ಸ್ವಾತಿ ಗೌಡ ಅವರ ಮಗ. ಅವರಿಂದ ಅವನು ಒಂದು ಸೆಟಲ್ ಆದ ಲೈಫಲ್ಲಿ ಮದುವೆ ಮಾಡಿದ್ರು ತಮ್ಮನಿಗೆ. ಸ್ವಾತಿ ಗೌಡ ಅವರ ಥರ ಒಬ್ಬ ಮಗಳು ಎಲ್ಲರ ಮನೇಲೂ ಇರಬೇಕು ಸ್ನೇಹಿತರೆ. ಈಗ ಅಟ್ ಪ್ರೆಸೆಂಟು ಅಷ್ಟೇ, ಸುಮಾ ಆಂಟಿಗೆ ಕ್ಯಾನ್ಸರ್ ಆಗಿದೆ ಅಂತ ಗೊತ್ತಾದಾಗಿಂದ ಅವ್ರು ಎಂಥ ಆ್ಯಕ್ಟಿವ್ ಪರ್ಸನ್ ಅಂದರೆ, ಅವ್ರು ಮಾಡಾಗಿ ಡ್ರೆಸ್ ಮಾಡ್ಬೋದು, ಏನೇ ಆದ್ರೂ she is very pure heart. ನನ್ನ ಪ್ರಕಾರ ಓಪನಾಗಿ ಹೇಳ್ತಾರೆ, ನೀವು ಓ ಇವ್ರು ಗೌಡ್ರು ಗೌಡ್ರು ಅಂತ ಹೇಳಿ ವಹಿಸ್ಕೊಂಡು ಮಾತಾಡ್ತಾರೆ ಅನ್ಕೋಬೇಡಿ. So she is a more than a family ಆಗಿಬಿಟ್ಟಿದ್ದಾರೆ ನನಗೆ. ಸಿಗ್ತಾರೆ ನಮ್ಮ ಏರಿಯಾದಲ್ಲಿ. ಆಗಿನೂ ನನ್ನ ಚಾನಲೇ ಓಪನ್ ಮಾಡಿರಲಿಲ್ಲ. ಈಗೆಲ್ಲ ನೋಡಿದಾಗ ನಾನು ಬಿಲ್ಡಿಂಗಲ್ಲಿ ಇರ್ತೀನಿ, ಅವ್ರು ರೋಡಲ್ಲಿ ಹೋಗ್ತಿರ್ತಾರೆ. ಸೊ ಹಂಗಾಗಿ ತುಂಬ ಏನೋ ನಮ್ಮ ಫ್ಯಾಮಿಲಿ ಮೆಂಬರ್ ಅನ್ನೋ ಥರನೇ ಅನಿಸ್ತಿದೆ. ಆ ಆಂಟಿ ಅಂತ ಎಷ್ಟು ಸುಂದರವಾಗಿದ್ದರು ಅಂದರೆ, ಸ್ವಾತಿ ಗೌಡವ್ರಿಗಿಂತ ತುಂಬ ಚೆನ್ನಾಗಿ ಆಂಟಿನೇ ಕಾಣೋರು ಎಲ್ಲ ಫಂಕ್ಷನಲ್ಲೂ ರೆಡಿ ಆದರೆ. ಸ್ವಾತಿ ಗೌಡವರ ಸೀಮಂತ ಇರ್ಬೋದು, ಅವ್ರ ಪಾಪು ನಾಮಕರಣ ಇರ್ಬೋದು, ಎಲ್ಲದರಲ್ಲೂ ಹಳೆ ವ್ಲಾಗ್ಸ್ ತೆಗೆದು ನೋಡಿ ಎಷ್ಟು ಚೆನ್ನಾಗಿ ಕಾಣೋರು ಆಂಟಿ ಅಂದರೆ, ಎಂಥವ್ರಿಗೂ ಒಂದು ಸೆಕೆಂಡ್ ವಾವ್ ಎಷ್ಟು ಚೆನ್ನಾಗಿದ್ದಾರೆ ಅನಿಸೋ ಥರ ಸೌಂದರ್ಯ ಆಂಟಿದು. ಅಂಕಲು ಅಷ್ಟೇ, ರಾಜು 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 ಅಂತ ಅವರಿಬ್ಬರು ಎಷ್ಟು ಅಟ್ಯಾಚ್ ಆಗಿದ್ರು ಅಂದರೆ, ಒಂಥರ ಲೈಕ್ ನಮ್ಮ ಮಧ್ಯಮ ವರ್ಗದ ಜನ ಚೆನ್ನಾಗಿ ಬೆಳೀತಾ ಇದ್ರು. ಸ್ವಾತಿ ಗೌಡವರು ಅವ್ರ ಅಪ್ಪಂಗೆ ಸ್ಕೂಟ್ರು ಗಿಫ್ಟ್ ಕೊಡಿಸಿದ್ರು, ಅವ್ರ ಅಪ್ಪ ಅಮ್ಮನಿಗೆ ಮನೆ ಚೆನ್ನಾಗಿ ಮಾಡಿಕೊಟ್ರು. ಸೊ ಇಷ್ಟು ಸಪೋರ್ಟ್ ಮಾಡೋ ಮಗಳು ಪಾಪ ಅವ್ರಮ್ಮ is a back ಬೋನ್ ಅವರಿಗೆ. ಅವರಪ್ಪ ಅಮ್ಮ ಎಷ್ಟು ಚೆನ್ನಾಗಿ ಮಗುನ ಕೇರ್ ಮಾಡ್ತಿದ್ರು, ಬಾಣಂತನ ಮಾಡಿದ್ರು. ಈಗ ಸಡನ್ನಾಗಿ ಹಿಂಗಾದಾಗ ತುಂಬ ನೋವಾಗ್ತಾ ಇದೆ. ನಮಗೆ ನಿಯರೇ ಇದೆ, ಇವತ್ತು ಬನಶಂಕರಿಲಿ ಅಂತ್ಯ ಸಂಸ್ಕಾರ ಇಟ್ಕೊಂಡಿದ್ದಾರೆ. ನಾನು ನಿನ್ನೆ ಸಂಜೆನೇ ಸ್ಟೇಟಸ್ಗೆ ಇನ್ಸ್ಟಾಗ್ರಾಮು ಸ್ಟೋರಿಗೆ ಹಾಕ್ತೆ, ಅಯ್ಯೋ ದುರ್ವಿಧಿಯೇ ಅಂತ. ಸೊ ತುಂಬ ನೋವಾಗುತ್ತೆ ಮನಸ್ಸಿಗೆ. ಈ ಕ್ಯಾನ್ಸರ್ ಯಾರೋ ಒಬ್ರು ಕಮೆಂಟಲ್ಲಿ ಹಾಕಿದ್ರು, ಎಲ್ಲರೂ ಧೈರ್ಯ ತೊಗೊಳ್ಳಿ, ರಾಯರನ್ನ ನಂಬಿ, ಮಂತ್ರಾಲಯಕ್ಕೆ ಹೋಗಿ, ಸ್ಟೇ ಸ್ಟ್ರಾಂಗ್ ಸ್ವಾತಿ ಅಂತ ನಾವೆಲ್ಲ ಕಮೆಂಟ್ ಹಾಕಿದ್ದೀವಿ.
ಬಟ್ ಏನು ಅಂದರೆ, ಅಲ್ಲಿ ಅವರು ಕಮೆಂಟಲ್ಲಿ ಹಾಕಿದ್ರು, ಸ್ವಾತಿ ನೀವು ಗೆಸ್ಸೇ ಮಾಡೋಕ್ಕಾಗಲ್ಲ, ಅಷ್ಟು ಸ್ಪೀಡಾಗಿ ಕ್ಯಾನ್ಸರ್ ಹಬ್ಬಿಡುತ್ತೆ, ಪ್ಲೀಸ್ ಆಪ್ರೇಷನ್ ಮಾಡಿಸಿ ಮಾಡಿಸಿ ಅಂತ ಕಮೆಂಟ್ ಹಾಕಿದ್ರು. ಅದು ಇವತ್ತು ನೆನಪಾಗ್ತಿದೆ, ನಿಜ ಆಯಿತು ಅನ್ನಿಸ್ತಿದೆ. ಬಟ್ ಅವ್ರು ರೇಡಿಯೇಷನ್ಸ್ ಕೊಡಿಸ್ತಿದ್ದೀವಿ, ಕೀಮೋಥೆರಪಿ, ವಿಕ್ಟೋರಿಯಾ ಹಾಸ್ಪಿಟಲು ಮತ್ತು ಕಿದ್ವಾಯಿ ತುಂಬ ಕಡೆ ಅವರು ಸ್ಟ್ರಗಲ್ ಮಾಡಿದ್ರು, ಓಡಾಡಿದ್ರು. ಸ್ವಾತಿ ವ್ಲಾಗ್ಸ್ ಮಾಡೋದೇ ಬಿಟ್ಬಿಟ್ಟಿದ್ರು. ಇನ್ನು ಸ್ನೇಹ ಸೊಸೆ ಇತ್ತೀಚೆಗೆ ತಾನೇ ಮದುವೆ ಆಗಿ ಬಂದ ಸೊಸೆ, she is carrying ನಾವು ಪ್ರೆಗ್ನೆಂಟ್ ಅವರು. ಅವ್ರಿಗೂ ಸಾವಿರ ಆಸೆಗಳನ್ನ ಹೊತ್ತು ಬಂದಿರ್ತಾರೆ ಒಂದು ಮನೆಗೆ ಸೊಸೆಯಾಗಿ ಬಂದಾಗ. ಅದ್ರ ಜೊತೆಗೆ ಚುಚ್ಚು ಮಾತುಗಳು, ಸೊಸೆ ಕಾಲ್ಗುಣ ಚೆನ್ನಾಗಿಲ್ಲ, ಅತ್ತೆ ಹುಷಾರು ತಪ್ಪಿದ್ರು, ಈಗ ಅತ್ತೆ ತೀರೆ ಹೋದ್ರು, ಸೊಸೆ ಕಾಲ್ಗುಣ ಸರಿ ಇಲ್ಲ ಅಂತೆಲ್ಲ ಮಾತಾಡೋರು ಇರ್ತಾರೆ. ಹಂಗಂತ ಮಾತಾಡಬೇಡಿ, ನಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅದು ನಮ್ಮ ತಲೇಲಿ ಇಟ್ಕೊಂಡು ಕಮೆಂಟ್ ಹಾಕಿ ಸ್ನೇಹಿತರೆ. ಪಾಪ ಅವ್ರಿಗೂ ಯಾಕಂದರೆ she is carrying ಆಗಿ ಎಷ್ಟು ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ತುಂಬ ಜನ ಸೊಸೆ ಬಂದಿಲ್ವಾ, ನೋಡೋಕೆ ಬಂದಿಲ್ವಾ ಅಂತೆಲ್ಲ ಮಾತಾಡೋರು. ಸೊ ಅವ್ರಿಗೆ ಅವ್ರದ್ದು ಮುಖ್ಯ, ಅವರು ಬಂದು ನೋಡಿದ್ದಾರೆ, ನೋಡಿಲ್ಲ ಅಂತೆಲ್ಲ, ಬಟ್ ಅವರೆಲ್ಲನೂ ಕ್ಯಾಪ್ಚರ್ ಮಾಡಿ ವ್ಲಾಗ್ಸ್ ಮಾಡಿರೋದಿಲ್ಲ. ಸೊ ನಾವು ವ್ಲಾಗ್ಸಲ್ಲಿ ನೋಡೋದೇ ಸಪ್ರೇಟ್ ಇರುತ್ತೆ, ನಿಜ ಜೀವನನೇ ಸಪ್ರೇಟ್ ಇರುತ್ತೆ. ಎಲ್ಲ ನೋವುಗಳನ್ನ ತೋಡ್ಕೊಳ್ಳೋಕ್ಕಾಗೋದಿಲ್ಲ ಸೋಷಿಯಲ್ ಮೀಡಿಯಾ ಮುಂದೆ, ವ್ಯೂಸ್ಗೋಸ್ಕರ ಅಂತ ಬಂದ್ಬಿಡುತ್ತೆ ಪಾಪ. ಸೊ ನನಗೆ ಎಷ್ಟು ಸಂಕಟ ಆಗ್ತಿದೆ ಅಂದರೆ, ಅವ್ರು ಸುಮಾ ಗೌಡ್ರ ಮನೆ ಚಾನಲ್ಲು ಅಷ್ಟೇ, ಸ್ವಾತಿ ಗೌಡ ಚಾನಲಿಂದ ಒಳ್ಳೆ ಟೇಕ್ ಆಫ್ ಆಯಿತು. ಆಂಟಿನೂ ತುಂಬ ನಮ್ಮ ಸೊಗಡು, ಹಳ್ಳಿ ಸೊಗಡು ಭಾಷೆಯಲ್ಲೇ ನೇರವಾಗಿ, ಸೀದವಾಗಿ, ಸರಳವಾಗಿ ಚೆನ್ನಾಗಿ ಮಾತಾಡೋರು. ರಾಜು ರಾಜು ಅಂತ ಅಮ್ಮ ಮಕ್ಕಳು ಸಹ ಕಿತ್ತಾಡೋರು. ಸೊ ಈಗ ನಾವು ನಮ್ಮ ಅಪ್ಪ ಅಮ್ಮ ಎಲ್ಲ ಹೆಂಗೆ ಜಗಳಾಡ್ತೀವಿ ಹಂಗೆ ಜಗಳಾಡೋರು, ಅಕ್ಕ ತಮ್ಮ ಜಗಳಾಡೋರು. ಸೊ ಸುಹಾಸ್ಗೆ ಒಳ್ಳೆ ಬದುಕನ್ನು ಕಟ್ಕೊಟ್ರು ವೀರ್ ಇವೆಂಟ್ಸಿಂದ. ಸೊ ಈ ಸುಮಾ ಆಂಟಿಯವ್ರು ಇಷ್ಟು ಬೇಗ ಹೋಗ್ತಾರೆ ಅಂದರೆ ಯಾರೂ ನಂಬೋಕ್ಕಾಗಲ್ಲ. ಬಹುಶಃ ಹುಷಾರಾಗ್ಬಿಡ್ತಾರೆ, ಹುಷಾರಾಗ್ಬಿಡ್ತಾರೆ. ಕ್ಯಾನ್ಸರ್, ಈಗ ಶಿವಣ್ಣ ಎಲ್ಲ ಕ್ಯಾನ್ಸರ್ ಗೆದ್ದು ಬಂದರು ಹುಷಾರಾಗ್ಬಿಡ್ತಾರೆ ಅಂತ ನನಗೂ ಅನ್ನಿಸ್ತಾನೆ ಇತ್ತು. ಬಟ್ ಈ ಥರ ಆಗುತ್ತೆ ಅಂತ ನೆನ್ನೆ ಸಂಜೆ ನೋಡಿದಾಗ, ಇವ್ರು ನೋಡಿರ್ಬೋದು ಸ್ವಾತಿ ಗೌಡ ಅವ್ರ ಬ್ಲಾಗ್ಸ್, ನೀವು ಯಾರು ನೋಡೋರಿದ್ದರೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗಲ್ಲಿ ತಪ್ಕೊಂಡು ಅಳ್ತಾರೆ ಅವ್ರನ್ನ ಚಿಕ್ಕ ಮಗು ಥರ. ಅದು ನೋಡಿ ನನಗೆ ಅಮ್ಮು ಅಂತಿದ್ದಾಳೆ, ನೆನ್ನೆ ಡೆತ್ ಆಯಿತು ಅಂತ ವಿಷಯ ನಾನು ಮಾತಾಡ್ತಿದ್ದಾಗ, ಅಮ್ಮ ನೀನು ಯಾಕೆ ಅಳ್ತಿದ್ಯಾ, ನೀನು ಯಾಕೆ ಅಳ್ತಿದ್ಯಾ ಅಂತಾಳೆ. Because ಅದು ಹೇಳೋಕ್ಕೆ ಆಗಲ್ಲ ಫೀಲಿಂಗ್ ಸ್ನೇಹಿತರೆ. ಯೂಟ್ಯೂಬರ್ ಒಬ್ಬ ವ್ಲಾಗರ್ ಹೆಂಗೆ ಒಬ್ಬ ಸಾಮಾನ್ಯ ಮನಸ್ಸನ್ನು ಹಿಡಿದಿಟ್ಟಿರ್ತಾರೆ ಅಂದರೆ, this is the one, ಯಾರೋ ನಮ್ಮ ಫ್ಯಾಮ್ಲಿಲೇ ಆಗ್ಬಿಟ್ಟಿದೆ ಅನ್ನೋ ಫೀಲಿಂಗ್ ನಮ್ಮ ಮನಸ್ಸಲ್ಲಿ ಮೂಡುತ್ತೆ. ಸೊ ನಾನು ಅವ್ರನ್ನ ನೋಡ್ತಾನೆ ಇದ್ದೀನಿ, ಸ್ವಾತಿ ಗೌಡ್ರು ಸ್ಕೂಟಲ್ಲಿ ಓಡಾಡೋದು ನೋಡಿದ್ದೀನಿ, ಅವ್ರ ಅಪ್ಪ ಅಮ್ಮ ನಮ್ಮ ಮನೆ ಮುಂದೆ, ನಮ್ಮ ಬಿಲ್ಡಿಂಗ್ ಮುಂದೆನೇ ಹೋಗೋದನ್ನ ನೋಡಿದ್ದೀನಿ. ಸೊ ಅವ್ರು ಹೋಗೋ ಟೆಂಪಲ್ಲು, ನಾವಿರೋ ದಾರಿ ಎಲ್ಲ ರಿಲೇಟೆಡ್ ಆದಾಗ ತುಂಬ ಕನೆಕ್ಟ್ ಆಗುತ್ತೆ. Because she is the one main inspiration. ನಾನು ಅವರು ಸುಮಾರು ಜನ ಫಾಲೋ ಮಾಡ್ತೀನಿ, Talk with Chaitra, Nikhita vlogs ಅವ್ರು ಇರ್ಬೋದು, ಸುಮಾರು ಜನ ವಿಶಿ ವ್ಲಾಗ್ಸ್ ಇರ್ಬೋದು, but Swathi Gowda is the first ನಾನು ನೋಡೋಕೆ ಶುರು ಮಾಡಿದ್ದು. ಸೊ ಹಾಗಾಗಿ ಅವರು ಒಂದು ಇನ್ಸ್ಪಿರೇಷನು, ನಾವು ಹಿಂಗೆ ಯೂಟ್ಯೂಬ್ ಮಾಡ್ಬೋದು ಅಂತೆಲ್ಲ ಕಲ್ತಿದ್ದು ಇವರಿಂದ. ಸೊ ಇವತ್ತು ಅವ್ರ ಮನೇಲಿ ದುಃಖ ಆಗಿರೋದು ನಮಗೆ ನಮ್ಮ ಫ್ಯಾಮಿಲಿಲೇ ಆದಂಗೆ ಫೀಲ್ ಆಗ್ತಿದೆ. ಸುಮಾ ಆಂಟಿ ಆತ್ಮಕ್ಕೆ ಶಾಂತಿ ಸಿಗಲಿ ಸ್ನೇಹಿತರೆ. ಸೊ ಈ ಥರ ಡಲ್ಲಾಗಿ ಯಾವತ್ತೂ ನನ್ನ ವೀಡಿಯೋದಲ್ಲಿ ನೀವು ನನ್ನ ನೋಡಿರೋದಿಲ್ಲ. ಸೊ ಬಟ್ ಇವತ್ತು ರೆಡಿಯಾಗಿ ಬಂದು ನಿಂತ್ಕೊಳ್ಳೋಷ್ಟು ಮನಸ್ಸಿರಲಿಲ್ಲ. ಆಂಟಿಗೆ ಏನು ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೇಲೇ ಮತ್ತೆ ಹುಟ್ಟಿ ಬರಲಿ ಸ್ನೇಹ ಹೊಟ್ಟೆಲಿ. ಆ ಹೆಣ್ಮಗುಗೂ ಚುಚ್ಚು ಮಾತಾಡಬೇಡಿ, ಯಾಕಂದರೆ ನಾವುಗಳು ಅವ್ರ ಸ್ಥಾನದಲ್ಲಿ ನಿಂತು ನೋಡಬೇಕು. ಸೊ ಇಷ್ಟೇ ಸ್ನೇಹಿತರೆ, ಇನ್ನೇನು ಮಾತಾಡೋಕ್ಕಿರೋದಿಲ್ಲ. ಸ್ವಾತಿ ಗೌಡ ಅವ್ರಿಗೆ ಸ್ಟೇ ಸ್ಟ್ರಾಂಗ್ ಅಂತ ಹೇಳೋದು ಈಸಿ, ಬಟ್ ಅದು ಕಷ್ಟ. ಮಾತು ಹೇಳೋಕ್ಕೆ ಬಾಯಿ ಬರೋದಿಲ್ಲ. ಸ್ಟೇ ಸ್ಟ್ರಾಂಗ್ ಅಂತ ನಾವು ಹೇಳೋಕ್ಕಾಗಲ್ಲ. ದೇವರು ಎಲ್ಲವನ್ನು ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಸ್ವಾತಿಗೆ, ಸುಹಾಸ್ಗೆ, ಅವ್ರ ಫ್ಯಾಮ್ಲಿಗೆ ಕೊಡಲಿ. ಸುನಿಯಣ್ಣ, you know that Swathi Gowda ಎಷ್ಟು ಅವ್ರ ಅಮ್ಮನಿಗೆ ಅಟ್ಯಾಚ್ಮೆಂಟ್ ಅಂತ. I know ನೀವು ತುಂಬ ಕೇರ್ ಮಾಡ್ತೀರಾ, ಬಟ್ ಇನ್ನೂ ಸ್ವಲ್ಪ ಡೆಲಿಕೇಟಾಗಿ ಹ್ಯಾಂಡ್ಲು ಮಾಡಿ. I know she will come back like a phoenix, because Veeru ಅಂದರೆ ತುಂಬ ಇಷ್ಟ ಅವ್ರಿಗೆ. ಅವರೆಲ್ಲರನ್ನೂ ನೋಡಿಕೊಂಡು, ಅವ್ರ ಅಪ್ಪನ ಮುಖ ನೋಡಿಕೊಂಡು ಅವರು ಕಮ್ ಬ್ಯಾಕ್ ಆಗ್ತಾರೆ, ಮತ್ತೆ ವ್ಲಾಗ್ಸ್ ಮಾಡ್ತಾರೆ ಅಂತ ವಿಶ್ ಮಾಡೋಣ ಸ್ನೇಹಿತರೆ. Thank you, thanks for watching. ನಿಮ್ಮ ಅನಿಸಿಕೆ ಏನು ಅಂತಲೂ ಹೇಳಿ. ಎಗೇನ್ ವ್ಯೂಸ್ಗೋಸ್ಕರ ಅನ್ಕೋಬೇಡಿ, ಅದರ ಅಗತ್ಯ ನನಗಿಲ್ಲ. ಹೇಗೋ ನಡೀತಾ ಇದೆ ಅನ್ನೋ ಮನೋಭಾವದಲ್ಲಿ ನನಗಿದೆ. ಸೊ ನನ್ನ ಮನಸ್ಸಿನ ಭಾವನೆ, ಇರೋವರೆಗೂ ಎಲ್ಲರ ಜೊತೆ ಚೆನ್ನಾಗಿರಿ ಅಷ್ಟೇ, ದ್ವೇಷ ಮಾಡಬೇಡಿ. ಈ ಕ್ಯಾನ್ಸರ್ ಅಂತ ಹೆಮ್ಮಾರಿ ಯಾಕೆ ಬಂತು ಇವ್ರಿಗೆ, ಅಷ್ಟು ಸುಂದರವಾದ ಮುಖನ ಹಾಳು ಮಾಡಿಬಿಡ್ತಲ್ಲ ಅಂತ ಅನ್ಕೋತಾನೆ ಇದ್ದೀನಿ. ಅವ್ರ ಮೂಗಲ್ಲಿ ಒಂದು ಬ್ಲಡ್ ಬಂದಿದೆ ಅಷ್ಟೇ ಫಸ್ಟು. ಆಮೇಲೆ ಮೂಗಲ್ಲಿ ಗೆಡ್ಡೆ ಇದೆ ಅಂದರು, ಕಿಮ್ಸ್ಗೆ ಹೋದರು, ಇನ್ನೊಂದಷ್ಟು ಹಾಸ್ಪಿಟ್ಲ್ಗಳನ್ನ ಚೇಂಜ್ ಮಾಡಿದ್ರು. ಈಗ ಸಡನ್ನಾಗಿ ಇನ್ನಿಲ್ಲ, ಅರೌಂಡ್ ಒಂದು 2-3 ತಿಂಗಳಲ್ಲೇ ಇಲ್ಲ ಅವರು ಅಂದಾಗ ನಶ್ವರ ಜೀವನ ಅನ್ಸ್ಬಿಡುತ್ತೆ, ನೀರಿನ ಮೇಲೆ ಗುಳ್ಳೆ ಅನ್ಸ್ಬಿಡುತ್ತೆ. ನಾನು ನಮ್ಮ ಬಿದ್ರಕಟ್ಟೆ ಅಜ್ಜಿ ಡೆತ್ ಆದಾಗಲೂ ಇದೇ ಹೇಳಿದೆ. ಸೊ we can't. ಅಷ್ಟೇ ಸ್ನೇಹಿತರೆ, ಸಿಗುವ.